ನಾನು ಬಿಜೆಪಿ ಪಾರ್ಟಿ ಹೂ ಕೊಟ್ಟಿಗೆ ಪ್ರಚಾರ ಮಾಡ್ತೀನಿ.
ಹೌದಾ? ನಾನು ಕಾಂಗ್ರೆಸ್ ಪಾರ್ಟಿ ಕೈಲಿದ್ದ ಹೊಡೆದ್ಗೇಸಿ ಪ್ರಚಾರ ಮಾಡ್ತೀನಿ.
ಸೂಪರ್ ಆಗ ಇದಾವ ಅಣ್ಣ, ಇವನ್ಗೊಂದು ಕೊಟ್ಬಿಡೋಣ.
हे प्रभु, हे हरि राम कृष्ण जगन्नाथ प्रेमानंद, ये क्या हुआ? गलाव में पानी आ गया।
ಅಣ್ಣ, ಎಲ್ಲಿಗೊಂಟು?
ಕೊಳ್ಳೇಗಾಲಕ್ಕೆ ಹೊಂಟೀನಿ.
ಕೊಳ್ಳೇಗಾಲಕ್ಕೆ ಯಾಕೆ ಹೊಂಟು ಅಣ್ಣ?
ನಮ್ಮ ಆರ್ ಸಿ ಬಿ ಇನ್ನ ಏಳು ಮ್ಯಾಚ್ ಇದಾವಲ್ಲ, ಏಳು ಮ್ಯಾಚ್ ಸತತವಾಗಿ ಗೆದ್ಲಿ ಅಂದ್ಗೇಸಿ ಕೊಳ್ಳೇಗಾಲಕ್ಕೆ ಹೋಗಿ ಮಾಟ ಮಂತ್ರ ಮಾಡ್ಸ್ಕೊಂಡ್ ಬರ್ತೀನಿ. ಎಲ್ಲಿ ಹೋಗಿದ್ದಿಲ್ಲ ಎಷ್ಟೊತ್ತು?
ಬಾತ್ರೂಮ್ಗೆ ಹೋಯ್ದ್ನಣ್ಣ.
ಬಾತ್ರೂಮ್ನಾಗ ಎಷ್ಟೊತ್ತು ಏನ್ ಮಾಡ್ದಿ?
ಅಣ್ಣ, ಅದು ಅದು
ಓ, ಗೊತ್ತಾಯ್ತು ಬಿಡು. ಹೌದು, ನಿಮ್ಮ ಅಣ್ಣ ಇಲ್ಲ ಕಾಣವಲ್ಲ?
ಅಲ್ಲಿ ನೋಡು ಅಣ್ಣ, ನಮ್ಮ ಅಣ್ಣ ಏನೋ ಮಾಡಾಕತ್ತನಗ.
हे प्रभु, हे हरि राम कृष्ण जगन्नाथ प्रेमानंद।
ಏನ್ ಮಾಡಕತ್ತಿ ಅಣ್ಣ?
ನಿಮ್ಮಂಗೆ ಬಾತ್ರೂಮ್ನಾಗ ಹೊಡ್ಕವಲ್ಲೇ, ನಾ ಜಿಮ್ ಮಾಡಿ ವರ್ಕೌಟ್ ಮಾಡಕತ್ತೀನಿ. ಲೇ ಆಯ್ತು, ಏನಿಂದು ಜಂಗ್ ಎಲ್ಲ ಏನ್ ನೋಡ್ತಲೇ, ನೀವೇ ಸೇರ್ ಮಾಡಿರ್ತಲ್ಲ.
ಹಂಗೇನ್ ಆಗಿಲ್ಲ ಅಣ್ಣ, ನಮ್ದೇನು ಡೈಲಿ ಯೂಸ್ ಐತಿ. ನಿಮ್ದ ನೋಡೋಣ, ಎಲ್ಲ ತುಕ್ಕಿಡ್ದೋಗೈತಿ. ಎಲ್ಲನ ಯೂಸ್ ಮಾಡ್ಕೊಂಡ್ ಬಂದ್ಬಿಡು ಹೋಗಿ. ಹೋಗೋಣ, ಇಲ್ಲಿ ಸಾಂಗ್ಲಿ ಮಿರಾಜ್ಗೆ ಹೋಗಿ ಕ್ಲೀನ್ ಮಾಡ್ಕೊಂಡ್ ಬಂದ್ಬಿಡು ಹೋಗು. ಒಂದೊಂದು ಜಂಗತ್ ಬಿದ್ದೈತಿ ಎಲ್ಲೇನ.
ನಾನು ಯಾರಂತ ಗೊತ್ತಾಯ್ತಾ ಅಭಿಮಾನಿಗಳೇ? ನಾನು ಯಾರಂತ ಗೊತ್ತಾಗ್ಲಿಲ್ವಾ?
ಇಲ್ಲ ರೀ, ನೀವ್ ಯಾರು ಅಂತ ಗೊತ್ತೇ ಆಗೋಲ್ತು.
ಈ ಟಿ ಶರ್ಟ್ ನೋಡಿದ್ರೆ ಗೊತ್ತಾಗಿಲ್ಲ? ನಾನು ಯಾರು? ಟಿ ಶರ್ಟ್ ನೋಡ್ರಿ, ನಾ ಯಾರು ಗೊತ್ತಾಗಿಲ್ವಾ?
ಓ, ನಮ್ಮ ಪಕ್ಕದ ಮನೆ ಅಂಕಲ್ ಹೆಂಡ್ತಿ ಮಲ್ಲವ್ವ ತಾನೇ? ಏನ್ ಮಲ್ಲವ್ವ, ಚೆನ್ನಾಗಿದ್ಯಾ? ಇನ್ನು ಮ್ಯಾಚ್ ಸೋತಿಲ್ಲ, ಒಂದೇ ಮ್ಯಾಚ್ ಸೋತಿರೋದು. ಯಾಕೆ ಹಿಂಗ್ ಮಾಡ್ತೀಯ?
ಕೂದ್ಲ ಓ ಎಕ್ಕ ಕೂದ್ಲ.
ಆಂಟಿ, ನೀವಾರ ಸ್ವಲ್ಪ ಹೇಳ್ರಿ, ಹೆಂಗ್ ಹೆಂಗೋ ಮಾಡ್ತಾನಿವ.
ನೀನ್ ಯಾರ ಹಾಕಿ ಜಂಗಾರ ಇಲ್ಲ ಅಂತ ಮಾಡ್ತೀಯನ?
ಎಂತ ಮಾರಾಯ, ನಿಮ್ಮ ಭಾಗ ಇನ್ನೂ ಹಿಂದೆ ಉಳಿದಿದೆ. ಇಲ್ಲಿ ರೋಡಿನ ವ್ಯವಸ್ಥೆ ಇಲ್ಲ, ಕುಡಿಯೋಕೆ ನೀರು ಸಿಗ್ತಾ ಇಲ್ಲ, ಕಾಲೇಜ್ ವ್ಯವಸ್ಥೆ ಇಲ್ಲ. ಇಲ್ಲಿ ಹೆಂಗ್ ಬಾಳಿ ಮಾಡ್ತೀರಾ ನೀವು?
ಗೌಡ್ರೆ, ಮಂಗಳೂರ್ಲಿಂದ ಬಂದು ನನ್ನ ಫ್ರೆಂಡ್ ಕೇಳ್ತಿದ್ದಾನೆ, ಎದಕ್ಕೆ ನಿಮ್ಮ ಭಾಗ ಹಿಂದೆ ಉಳುತ್ತೆ ಅಂತ ನೀವೇ ಹೇಳ್ ಗೌಡ್ರೆ.
ಈ ಭಾಗ ಯಾಕೆ ಡೆವಲಪ್ ಆಗಿಲ್ಲ? ಇಲ್ಲಿ ಕುತುಬ್ ಶಾಹಿ, ಆದಿಲ್ ಶಾಹಿ, ನಿಜಾಮ್ ಶಾಹಿ, ಆ ಶಾಹಿ, ಇವ್ರು ಬರೀ ತಮ್ಮ ಹೆಂಡ್ರು ಇಟ್ಕೊಂಡಂತ ಪ್ರಿಯತಮೆಗಳ ಗೋರಿ ಮಾಡೋದ್ ಬಿಟ್ರೆ ಏನೂ ಮಾಡಿಲ್ಲ. ಗೋಳ್ಗುಮಟ್ಟಕ್ಕೆ ಹೋಗ್ರಿ, ನಡ್ಬರ್ಕ ಆದಿಲ್ ಶಾಹಿಂದು ಈ ಕಡೆ ಒಂದು ಹತ್ತು ಹೆಂಗಸರು, ಈ ಕಡೆ ಒಂದು ಹತ್ತು ಹೆಂಗಸರು ಗೋರಿ ಅದಾವ. ತಳ ತಗೊಳಗ್ ಹೋಗಿ ನೋಡ್ರಿ. ಇಲ್ಲ ಬೀದರ್ನಾಗ ಹೋಗಿ ನೋಡ್ರಿ, ರಾಯಚೂರ್ನಾಗ ನೋಡ್ರಿ, ಕಲಬುರ್ಗಿಯಾಗ ಬರೀ ಗೋರಿನೇ ಅದಾವ.
ಹಾ ಹಾ ಹಾ, ನನ್ನ ಮಗಂದು ಹಗ್ಲು ರಾತ್ರಿ ನೂರ್ದುಲ್ಲ ಲ್ಯಾಡನ್ ಬರೀ ಅದೇ ಕೆಲಸ ಮಾಡೋರಲ್ಲೋ. ಅವ್ರೇನ್ ಅಂಡರ್ವೇರ್ ಹಾಕ್ತಿದ್ರ ಇಲ್ವಾ?